Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ನನ್ನ ವಿಡಿಯೋನ ಯಾವಾಗಲೂ ನೀವು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನನ್ನ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಕೆಲವೊಬ್ರು ನನಗೆ ಕ್ವಶನ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ, ನೀವು ನಿಜವಾಗ್ಲೂ ಜ್ಯೋತಿಷ್ಯನ ಹೇಳ್ತೀರಾ ಮೇಡಮ್, ಹಾಗೆ ಹೀಗೆ ಅಂತ ಎಲ್ಲ ಕಮೆಂಟ್ ಮಾಡಿದ್ದಾರೆ. ನಾನು ಕೂಡ ಅಸ್ಟ್ರಾಲಜಿ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾನು ಅಸ್ಟ್ರಾಲಜಿ ಮಾಡಿರೋದ್ರಿಂದ ಜ್ಯೋತಿಷ್ಯವನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ನನ್ನ ಚಾನಲಲ್ಲಿ ಜ್ಯೋತಿಷ್ಯವನ್ನ ಹೇಳ್ತಾ ಇದ್ದೀನಿ. ಅಸ್ಟ್ರಾಲಜಿ ಮಾಡಿದ್ರೆ ತಾನೇ ಖಂಡಿತ ಹೇಳೋಕ್ ಸಾಧ್ಯ ಆಗೋದು. ಸುಮ್ನೆ ಯಾವ ರಾಶಿ ಭವಿಷ್ಯನೂ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ತಪ್ಪಾಗಿ ನೀವು ತಿಳ್ಕೊಬೇಡಿ, ಬೇಕಾಬಿಟ್ಟಿ ಕಮೆಂಟ್ ಅನ್ನ ಮಾಡಬೇಡಿ ಪ್ಲೀಸ್. ದಯವಿಟ್ಟು ನಿಮ್ಗೆ ಏನ್ ಬೇಕಂದ್ರೆ ಯಾವ ರಾಶಿ ಬಗ್ಗೆ ಬೇಕು ಅಂತ ನಾನು ಕಮೆಂಟ್ ಅಲ್ಲಿ ತಿಳಿಸಿದ್ರೆ ಖಂಡಿತ ನಾನು ಆ ರಾಶಿ ಬಗ್ಗೆ ಸಂಪೂರ್ಣ ವಿವರವನ್ನ ನಿಮ್ಗೆ ಕೊಡ್ತೀನಿ ಸ್ನೇಹಿತರೆ. ಅದನ್ನ ಬಿಟ್ಟು ನೀವು ತಪ್ಪು ತಪ್ಪಾಗಿ ಮೆಸೇಜ್ ಕಮೆಂಟು ಹಾಕಕ್ ಹೋಗ್ಬೇಡಿ. ನಾನು ಅಸ್ಟ್ರಾಲಜಿ ಮಾಡಿದ್ದೀನಿ, ಹಾಗಾಗಿ ರಾಶಿ ಭವಿಷ್ಯವನ್ನ ಹೇಳ್ತಾ ಇದ್ದೀನಿ, ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸುಮಾರು ಜನ ನನ್ನ ವಿಡಿಯೋನ ನೋಡಿ ತುಂಬಾ ಕಮೆಂಟ್ ಅನ್ನ, ಒಳ್ಳೆ ಒಳ್ಳೆ ಕಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಳ್ಳೆ ಸ್ನೇಹಿತರು ಕೂಡ ಇದ್ದಾರೆ ಇದರಲ್ಲಿ. ತುಂಬಾ ಧನ್ಯವಾದಗಳು ಸ್ನೇಹಿತರೆ. ನಿಮ್ ಸಪೋರ್ಟ್ ಯಾವಾಗ್ಲೂ ನನ್ಗೆ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ, ನನ್ನ ಚಾನಲ್ ಹೀಗೆ ಇರ್ಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ರಾಘವೇಂದ್ರ ಸ್ವಾಮಿಯನ್ನ ನೆನೆತಾ ಇವತ್ತು ಮಕರ ರಾಶಿ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಮ್ಮ ರಾಯರು ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ನಾನು ಕೂಡ ಎಲ್ಲ ರಾಶಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊತಾ ಇವತ್ತು ಮಕರ ರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ರಾಯರನ್ನ ನಂಬಿದ್ದೀರಾ ಖಂಡಿತ ಒಂದು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನನ್ನ ವಿಡಿಯೋಗೆ ಒಂದು ಕಮೆಂಟ್ ಕೊಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ರಾಶಿ ಭವಿಷ್ಯ ನಿಮಗೆ ತಕ್ಷಣ ತಲುಪುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ನೀವು ಹೊಸಬ್ರು ನೋಡ್ತಾ ಇದ್ರೆ ಯಾವ ರಾಶಿ ಬಗ್ಗೆ ಬೇಕು ಅಂತ ನನಗೆ ಕಮೆಂಟ್ ಅಲ್ಲಿ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಆ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಪ್ರತಿದಿನ ರಾಶಿ ಭವಿಷ್ಯನ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ನೀವೆಲ್ಲ ಇಷ್ಟಪಟ್ಟಿದ್ದೀರಾ ನನ್ನ ಚಾನಲ್ ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಮತ್ತೆ ನನ್ನ ವಿಡಿಯೋಸ್ನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಓಕೆ, ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಮಕರ ರಾಶಿಗೆ ಅಧಿಪತಿ ಬಂದು ಶನಿದೇವರು. ಹಾಗಾಗಿ ಇವಾಗ ಮಕರ ರಾಶಿಗೆ ಸಾಡೆ ಸಾತಿ ಶನಿಯಿಂದ ಮುಕ್ತಿ ದೊರಕಿದೆ. ಆಲ್ರೆಡಿ 3 ತಿಂಗಳಾಗಿದೆ ಸಾಡೆ ಸಾತಿ ಅಂದ್ರೆ ಸಾಡೆ ಸಾತಿಯಿಂದ ಮುಕ್ತಿ ದೊರಕಿದೆ. ಆದ್ರೂ ಕೂಡ ಕಷ್ಟಗಳು ಕಮ್ಮಿ ಆಗ್ತಿಲ್ಲ ಅಂತ ಸುಮಾರು ಜನ ಕಮೆಂಟ್ ಅನ್ನ ಮಾಡಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನಾನು ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಮಕರ ರಾಶಿ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ ಸ್ನೇಹಿತರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ.
ಮಕರ ರಾಶಿಯ ವೀಕ್ಷಕರ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು ಸ್ನೇಹಿತರೆ. ಈಗ ನಾನು ತಿಳಿಸಿಕೊಡಲು ಬಂದಿದ್ದೇನೆ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ 5 ಶುಭ ವಿಚಾರಗಳನ್ನು ಈ ವಿಡಿಯೋದ ಮುಖಾಂತರ ನಿಮಗೆಲ್ಲರಿಗೂ ತಿಳಿಸಿಕೊಡ್ತಾ ಇದ್ದೀನಿ. ಆತ್ಮೀಯವಾದಂಥ ಸ್ವಾಗತವನ್ನು ನಿಮಗೆ ಕೋರ್ತಾ ಇದ್ದೀನಿ. ಇನ್ನು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ನಿಮ್ಗೆ ಅಂದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ರತಿಯೊಬ್ಬ ಮಕರ ರಾಶಿಯವರಿಗೂ ವಿಷಯ ಗೊತ್ತಾಗಬೇಕಲ್ಲ, ಏನೆಲ್ಲ ಒಳ್ಳೆಯದಾಗಲಿದೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿ ರಾಶಿಯವರು ಪ್ರತಿ ತಿಂಗಳು ಒಂದಿಷ್ಟು ಶುಭ ವಿಚಾರ, ಒಂದಿಷ್ಟು ಎಚ್ಚರಿಕೆ ಇದ್ದೇ ಇರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಏನೇನು ಸಮಸ್ಯೆಗಳಾಗಬಹುದು ಮಕರ ರಾಶಿಯವರಿಗೆ ಅನ್ನೋದು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ, ಅಪ್ಲೋಡ್ ಸಹ ಮಾಡಿದ್ದೀನಿ. ಸ್ನೇಹಿತರೆ, ನನಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ನನ್ನ ವಾಯ್ಸ್ ಸ್ವಲ್ಪ ಸರಿಯಾಗಿ ಕೇಳಿಸ್ತಾ ಇಲ್ಲ. ಹಾಗಾಗಿ ಈ ವಿಡಿಯೋ ಮಾಡಬೇಕಾದ್ರೆ ನಿಮ್ಮಲ್ಲಿ ವಿನಂತಿ, ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ನನಗೆ ಕೆಮ್ಮಾಗಿದೆ, ಹಾಗಾಗಿ ಈ ವಿಡಿಯೋದಲ್ಲಿ ವಾಯ್ಸ್ ಸರಿಯಾಗಿ ಕೇಳಿಸಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ವಲ್ಪ ಹುಷಾರಾದ್ಮೇಲೆ ವಿಡಿಯೋ ಮಾಡ್ತೀನಿ. ಇದು ಸೆಪ್ಟೆಂಬರ್ ಮಾಸ ಭವಿಷ್ಯ, ತುಂಬ ಜನ ಕೇಳ್ತಾಯಿದ್ರು, ಹಾಗಾಗಿ ವಿಡಿಯೋನ ಮಾಡಿದ್ದೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಮೊದಲನೆಯ ಶುಭ ವಿಚಾರ ಮಕರ ರಾಶಿಯವರಿಗೆ ಏನಿದೆ ಅಂದರೆ, ಸೆಪ್ಟೆಂಬರ್ ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ ಕುಜಗ್ರಹ ನಿಮಗೆ ಕರ್ಮಾಧಿಪತಿ. ಈ ಕರ್ಮಾಧಿಪತಿ ಅಂದರೆ 10ನೇ ಮನೆ ಅಧಿಪತಿ ಅಂತ ಕೆಲಸದ ವಿಚಾರದಲ್ಲಿ ತೋರಿಸುವವನು. ಕುಜಗ್ರಹ ಸೆಪ್ಟೆಂಬರ್ ತಿಂಗಳ ಕೊನೆಯ ವಾರ ಹತ್ರ ಬಂದಂಗೆ 3ನೇ ವಾರದಲ್ಲಿ ಅಥವಾ 4ನೇ ವಾರದಲ್ಲಿ ನಿಮ್ಮ ರಾಶಿಯಿಂದ 9ನೇ ಮನೆ ಭಾಗ್ಯ ಸ್ಥಾನದಲ್ಲಿ ಕರ್ಮಾಧಿಪತಿ ಇರ್ತಾರೆ. ಸೊ ಭಾಗ್ಯಸ್ಥಾನದಲ್ಲಿ ಕರ್ಮಾಧಿಪತಿ ಇರ್ತಾರೆ ಅಂದರೆ ನಿರುದ್ಯೋಗಿ ಕುಂಭರಾಶಿಯವರಿಗೆ ಫಾರ್ ಸಪೋರ್ಟ್ ಅರ್ಜೆಂಟಾಗಿ ಕೆಲಸ ಬೇಕು, ಅದೃಷ್ಟವಶಾತ್ ಅನ್ನೋದನ್ನು ಬಹಳ ಎಚ್ಚರಿಕೆಯಿಂದ ಮಾಡಬೇಕಾದ ಜವಾಬ್ದಾರಿಯುತ ಕೆಲಸ ಆಗಿರುತ್ತೆ ಇದು. ಯಾಕಂದರೆ ಒಂದು ದೊಡ್ಡ ಸಮುದಾಯ ನಿಮ್ಮ ಹಿಂದೆ ಇರುತ್ತದೆ. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಅಂದರೆ ಇಂಪಾರ್ಟೆನ್ಸ್, ಪ್ರಾಮುಖ್ಯತೆ ಸಿಗುತ್ತೆ, ಗುರುತಿಸ್ತಾರೆ ಜನರು ನಿಮ್ಮನ್ನು, ಒಂದು ಗೌರವ ಮರ್ಯಾದೆಗಳು ವೃದ್ಧಿ ಆಗುತ್ತೆ. ಸೊ ಅಂಥ ಅದ್ಭುತವಾದ ಚಾನ್ಸ್ ಸಿಕ್ಕಾಗ ನೀವು ಕೈ ತೊಳೆದುಕೊಳ್ಳೋದು ಬೇಡ. ನಿಮ್ಮ ಕೈಲಾಗಿದ್ದು ಅದ್ಭುತವಾದ ಮಾರ್ಗದರ್ಶನ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗಲಿ. ಸಾಮಾಜಿಕ ಗೌರವ ಸಿಕ್ಕಿದಾಗ ಯಾರು ಬೇಡ. ಸಮಾಜದಲ್ಲಿ ಒಂದು ಒಳ್ಳೆಯ ಸಮಾಜದಲ್ಲಿ ಗೌರವ ಮರ್ಯಾದೆಗಳಿಗೋಸ್ಕರನೇ ಎಲ್ಲರೂ ಕಷ್ಟಪಡೋದಲ್ವಾ? ಸೊ ಸಿಕ್ಕಾಗ ಯಾಕೆ ಬೇಡ ಅನ್ನೋದು ಅಂತ ಒಳ್ಳೆಯದಾಗಲಿ. ಮೂರನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ, ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ, ನಾಲ್ಕನೇ ವಾರ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಆಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಸ್ವಲ್ಪ ಜಗಳ ಮನಸ್ತಾಪಗಳು ಜಾಸ್ತಿ ಐತೆ. ಫ್ಯಾಮಿಲಿ ಒಬ್ಬರು ಕಂಡ್ರೆ ಒಬ್ರಿಗೆ ಆಗಲ್ಲ. ಫ್ಯಾಮಿಲಿಯಲ್ಲಿ ಎಲ್ಲ ಕಾಲೆಳೆಯುವವರೇ, ತುಂಬ ಟೆನ್ಷನ್. ಕುಟುಂಬದ ಹೆಸರೇ ಇದ್ದರೆ ಒಂದೇ ಟೆನ್ಷನ್ ಆಗಿಬಿಡುತ್ತೆ ಗುರುಗಳೇ. ಅಂದರೆ ಒಂದು ಸಪೋರ್ಟು ಕುಟುಂಬದಲ್ಲಿ ಹಂಗೆ ಹಿಂಗೆ ಯಾರೂ ನಿಮಗೆ ಇದ್ದರೆ ಸೆಪ್ಟೆಂಬರ್ ತಿಂಗಳು ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರ ಹತ್ತತ್ರ ಒಂದು ಸ್ವಲ್ಪ ಅಟ್ಲೀಸ್ಟ್, ಬಟ್ ಮೂರನೇ ವಾರದ ಎಂಡಿಂಗ್, ನಾಲ್ಕನೇ ವಾರದಲ್ಲಂತೂ ನಿಮಗೆ ಮತ್ತೆ ವಾಪಸ್ ಪುನಃ ಅದ್ಭುತವಾಗಿ ಒಂದು ಏನೋ ಒಂದು ಸಿಗುತ್ತೆ. ಮಕರ ರಾಶಿಯವರ ಕೌಟುಂಬಿಕ ಕುಟುಂಬದಲ್ಲಿ ಒಂದು ಅದ್ಭುತವಾದಂಥ ಒಂದು ಸಂಭ್ರಮ ಆಚರಣೆ ಒಂದು ಸಮಯ. ಕುಟುಂಬದಲ್ಲಿ ನಿಮಗೆ ಏನೋ ಒಳ್ಳೆಯದಾಯಿತು ಅಂತನೋ, ಅಥವಾ ಕುಟುಂಬದಲ್ಲಿ ಯಾವುದೇ ಒಂದು ವಿವಾಹ, ಗೃಹ ಪ್ರವೇಶ, ನಾಮಕರಣ ಇತ್ಯಾದಿ ಯಾವುದೋ ಒಂದು ಶುಭ ಸಮಾರಂಭ ಒಟ್ಟು ಮಕರ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳು 3-4ನೇ ವಾರಕ್ಕೆ ಹೋದಂಗೆ ಎಲ್ಲರ ಜೊತೆಗೆ, ಅಂದ್ರೇ ಫ್ಯಾಮಿಲಿ ಎಲ್ಲರ ಜೊತೆಗೆ ಸೇರಿಕೊಂಡು ಒಂದು ಸಂತೋಷದ ಸಮಯವನ್ನು ಕಳೀತಕ್ಕಂಥ ಒಂದು ಅವಕಾಶ ಚೆನ್ನಾಗಿದೆ. ಇದನ್ನು ಕೂಡ ನೀವು ಬಳಸಿಕೊಂಡು ಯಾವುದೇ ರೀತಿಯಾದಂಥ ಮನಸ್ತಾಪಗಳಿದ್ದರೆ, ಪಿತ್ರಾರ್ಜಿತ ಆಸ್ತಿ ವಿಚಾರ ವ್ಯವಹಾರಗಳೇನಾದರೂ ಗಲಾಟೆ ಮನಸ್ತಾಪಗಳಿದ್ದರೆ ಕೂತ್ಕೊಂಡು ಮಾತಾಡಿಕೊಂಡು ಬಗೆಹರಿಸಿಕೊಳ್ಳೋಕ್ಕೆ ಕೋರ್ಟ್ ಕಚೇರಿ ಸುತ್ತೋ ಬದಲಾಗಿ ಕೂತ್ಕೊಂಡು ಮಾತಾಡಿಕೊಂಡು ಬಗೆಹರಿಸಲಿಕ್ಕೆ ಒಳ್ಳೆಯ ಸ್ಟೇಜ್ ಅವಕಾಶ ಸಿಗಬಹುದು. ನೋಡಿ, ಯೋಚನೆ ಮಾಡ್ಕೊಳ್ಳಿ ಇದರ ಬಗ್ಗೆ ಯಾವ ಥರ ಇದನ್ನು ಸೆಟ್ ಮಾಡಬೇಕು, ಮಾಡ್ಬೋದು ಅಂತ ಹೇಳಿ. ಬಟ್ ಯಾವುದೇ ನಿಮಗೆ ಆಗಿರಲಿ, ಯಾವುದೇ ರೀತಿ ಸಮಸ್ಯೆ ಆಗದೇ ಇರುವಂತೆ ನಾವು ವಿಶೇಷವಾದ ದೇವತಾರಾಧನೆಗಳು ನಿಮಗೆ ವಿಶೇಷವಾದ ರಕ್ಷಣೆ ಪ್ರಸಾದವೂ ಸಹ ಕೊಡ್ತಾ ಇದ್ದೇವೆ. ವಿಡಿಯೋ ತನಕ ಅಂದರೆ ಎಂಡ್ ತನಕ ಒಳ್ಳೆಯದಾಗಲಿ. ನಾಲ್ಕನೇ ಶುಭ ವಿಚಾರ ಮಕರ ರಾಶಿಯವರಿಗೆ ಏನಪ್ಪ ಅಂದರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಯಾವುದೋ ಒಂದು ಯೋಜನೆ ನಿಮಗೆ ಆಪತ್ ಬಾಂಧವರ ಥರ ಕಾಪಾಡುತ್ತೆ ಅಂತ ಕನಸು ಬರುತ್ತೆ, ಅಂದರೆ ಅನ್ನಿಸ್ತಾ ಇದೆ. ಅಂದರೆ ನೀವು ಯಾವುದೋ ಒಂದು ಕಷ್ಟ ಇರುತ್ತೆ, ಉದಾಹರಣೆಗೆ ಆರೋಗ್ಯ ಬಾಧೆ ಆಗಿರುತ್ತೆ, ಕಾಟಾಚಾರಕ್ಕೆ ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೊಂಡಿದ್ರಿ, ಅದೇ ಮನಸ್ಸಿಗೆ ಖಂಡಿತ ಒಂದು ಆಸ್ಪತ್ರೆ ಮುಗಿಸ್ಕೊಂಡು ಬಂದ ಮೇಲೆ ಕೈಯೆಲ್ಲ ಖಾಲಿ ಮಾಡ್ಕೊಂಡು ಚಿಂತೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಬದಲಾಗಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಹೆಲ್ಪ್ ಮಾಡುತ್ತಲ್ವಾ ಅಂತ. Okay, anyhow back to the point. ಮತ್ತೆ ಪುನಃ ಬಂದರೆ ಏನಂದರೆ, ನೀವು ಈ ಹಿಂದೆ ತಗೊಂಡಂಥ ಒಂದು ಯಾವುದೇ ಒಂದು ಕಮಿಟ್ಮೆಂಟ್, ಯಾವುದೇ ಒಂದು ಚೀಟಿ ಆಗಿದ್ದರೂ, ಯಾವುದೋ ಒಂದು ಇನ್ಶೂರೆನ್ಸ್ ತೊಗೊಂಡಿದ್ರೆ, ಯಾವುದೋ ಈ ಥರ ಒಂದು ಇದಕ್ಕೆ ಅದು ಈ ತಿಂಗಳು ನಿಮಗೆ ತುಂಬ ಚೆನ್ನಾಗಿ ಕೆಲಸ ಮಾಡಲಿದೆ ಅಂತ ಕಂಡು ಬರ್ತಾ ಇದೆ. ಮೊಬೈಲ್ ತೊಗೊಂಡಿದ್ರೆ, ಮೊಬೈಲ್ಗೆ ಏನೋ ಒಂದು ಇನ್ಶೂರೆನ್ಸ್ ತೊಗೊಂಡಿದ್ರೆ ಈ ತಿಂಗಳಲ್ಲಿ ಬಿದ್ದು ಹೊಡೆದು ಹೋಯಿತು ಮೊಬೈಲ್ ಆಯಿತು, ಇನ್ಶೂರೆನ್ಸ್ ಈ ಥರ ರಿಪೇರಿ ಮಾಡಿಕೊಟ್ರು. ಇಲ್ಲದೆ ಹೋಗಿದ್ರೆ ಮೊಬೈಲ್ ರಿಪೇರಿ ಖರ್ಚಿಗೆ ಹೊಸ ಮೊಬೈಲ್ ಬಂದುಬಿಡ್ತಿತ್ತು ಅಂತ ಅನ್ನೋದು ಖುಷಿ ಸಮಾಚಾರ ಅಲ್ವಾ? ಆ ಥರ ಏನೋ ಒಂದು ಹಿಂದೆಗಡೆ ಮಾಡ್ತಕ್ಕಂಥ ಕೆಲವಿಷ್ಟು ಹೂಡಿಕೆಗಳು ಒಂದು ಸ್ವಲ್ಪ ನಿಮಗೆ ಅನುಕೂಲ ಮಾಡಿ ಹೆಚ್ಚಿನ ಪಕ್ಷ ಕರೆಕ್ಟಾಗಿ ಊಟಕ್ಕಿಲ್ಲದ ಉಪ್ಪಿನಕಾಯಿ ಥರ ಅಲ್ಲದೇ ನಿಮಗೆ ಕರೆಕ್ಟಾಗಿ ಅವಶ್ಯಕತೆ ಬಿದ್ದಾಗ ನಿಮಗೆ ಸಹಾಯ ಮಾಡುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ತುಂಬ ಸಂತೋಷಕರವಾದ ವಿಚಾರ. ನಿಮಗೆ ಈಗಲೂ ಇನ್ನೂ ಆದರೆ ಏನು ವ್ಯವಸ್ಥೆ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ನಿಮಗೆ ಕಾಪಾಡುವಂತಾಗಲಿ, ಒಳ್ಳೆಯದಾಗಲಿ. ಐದನೇ ಶುಭ ವಿಚಾರ, ರವಿಗ್ರಹ ನಿಮಗೆ ಅಷ್ಟಮಾಧಿಪತಿ. ರವಿಗ್ರಹ ಮೊದಲೆರಡು ವಾರಗಳು, ಸೆಪ್ಟೆಂಬರ್ ತಿಂಗಳ ಮೊದಲೆರಡು ವಾರಗಳು ಅಲ್ಲೇ ಅಂದರೆ ಅಷ್ಟಮದಲ್ಲಿ ಇರುವುದರಿಂದ ಅಷ್ಟಮಾಧಿಪತಿಯಾಗಿ ಅಷ್ಟಮದಲ್ಲಿ ಇರ್ತಾರೆ ರವಿ. ಆದ್ದರಿಂದ ಅದ್ಭುತವಾದ ಆರೋಗ್ಯವನ್ನು ಕೊಡ್ತಾನೆ. ಅಂದರೆ ರವಿಯ ಬಲದಿಂದಾಗಿ ಮೊದಲೆರಡು ವಾರಗಳು ಒಳ್ಳೆಯ ಆರೋಗ್ಯವನ್ನು ಕಾಣಬಹುದು ಮಕರ ರಾಶಿಯವರು ಅಂತ. ಅಕಸ್ಮಾತ್ ಹುಷಾರಿಲ್ಲದಿದ್ದರೂ ಕೂಡ ಬೇಗ ಹುಷಾರಾಗುತ್ತೆ, ಬೇಗ ಔಷಧೋಪಚಾರಗಳು ಸಿಗುತ್ತೆ, ಬೇಗ ಗುಣಮುಖರಾಗ್ತೀರಿ, ಔಷಧೋಪಚಾರಗಳು ಕೆಲಸ ಮಾಡುತ್ತೆ. ಸೊ ಮೊದಲ 2 ವಾರ ರವಿಯ ಬಲದಿಂದ ಬೇರೆ ಗ್ರಹಗಳಿಂದಾಗಿ ಅನಾರೋಗ್ಯ ಹೊರಟು ರವಿಯ ಬಲದಿಂದ ಅನಾರೋಗ್ಯ ಪರಿಹಾರವಾಗುವ ಸಾಧ್ಯತೆಗಳಿದೆ ಅಂತಲೇ ಹೇಳ್ಬೋದು. ಮತ್ತು ಮಕರ ರಾಶಿಯ ಎಲ್ಲ ಸಮಸ್ಯೆಗಳು ಬರೀ ಸೆಪ್ಟೆಂಬರ್ ಅಂತಲ್ಲ, ನಂತರಕ್ಕೂ ಸಹ ಬಂದು ನಿಮ್ಮ ಸಮಸ್ಯೆಗಳು ಪರಿಹಾರಕ್ಕೆ ವಿಶೇಷವಾದ ಪರಿಹಾರ ಏನಪ್ಪ ಅಂದರೆ ವೀಕ್ಷಕರೇ, ಶನಿವಾರ ಅಂದರೆ ಶನಿವಾರದ ದಿನ ನೀವು ಶನಿ ಟೆಂಪಲ್ಗೆ ಹೋಗಿ ಎಳ್ಳು ಬತ್ತಿ ಹಚ್ಚೋದ್ರಿಂದ, ಎಳ್ಳೆಣ್ಣೆ ದಾನ ಮಾಡೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.